ಹಾಯ್ ಸ್ನೇಹಿತರೆ, ನಾನು ನಿಮ್ಮ Byari Kannadiga. ದೇವರು ನಮಗೆ ಕೈ, ಕಾಲು, ಕಣ್ಣು, ಕಿವಿ ಎಲ್ಲವನ್ನು ಸರಿಯಾಗಿ ಕೊಟ್ಟಿದ್ದಾನೆ. ಆದರೆ ಅವುಗಳ ಮೌಲ್ಯವನ್ನು ನಾವು ಎಷ್ಟೋ ಬಾರಿ ಅರಿಯುವುದೇ ಇಲ್ಲ. ಆರೋಗ್ಯವಿರುವಾಗ ದೇಹದ ಬೆಲೆ ಎಷ್ಟು ಅಮೂಲ್ಯ ಅನ್ನೋದನ್ನು ನಾವು ಗಮನಿಸದೆ ಬಿಡುತ್ತೇವೆ. ಇಲ್ಲಿ ಕಾಣಿಸುತ್ತಿರುವ ಈ ವೃದ್ಧನ ಕಾಲು ನೋಡುವುದೇ ಹೃದಯ ಕಲಕುತ್ತದೆ. ಕಾಲು ಊದಿಕೊಂಡು ಚಲಿಸಲು ಕಷ್ಟವಾಗಿರುವ ಪರಿಸ್ಥಿತಿ. ಪ್ರತಿದಿನ ನಡೆಯಲು, ಒಂದು ಹೆಜ್ಜೆ ಹಾಕಲು ಕೂಡ ಆತನಿಗೆ ನೋವು, ತೊಂದರೆ. ಹಾಗೆ ಊಟದ ಬಗ್ಗೆ ಯೋಚಿಸುವ ಮುಂಚೆ ಬದುಕಿನ ಪ್ರತಿಯೊಂದು ಕ್ಷಣವೂ ದೇಹದ ನೋವಿನೊಂದಿಗೆ ಹೋರಾಡಬೇಕಾದ ಸ್ಥಿತಿ. ನಾವು ಆರೋಗ್ಯವಿರುವಾಗಲೂ ಅಳುತ್ತಾ ದೂರುತ್ತಾ ಬದುಕುತ್ತೇವೆ. ಆದರೆ ಇಂತಹ ವೃದ್ಧರ ಜೀವನವನ್ನು ನೋಡಿದರೆ ನಮಗೆ ದೊರೆತಿರುವ ದೇಹ ಆರೋಗ್ಯ ಎಷ್ಟು ದೊಡ್ಡ ವರ ಅನ್ನೋದನ್ನು ತಿಳಿಯಬಹುದು. ಕೈಕಾಲು ಎಲ್ಲವೂ ಸರಿಯಾಗಿ ಕೆಲಸ ಮಾಡುವುದೇ ಜೀವನದ ದೊಡ್ಡ ಭಾಗ್ಯ. ಈ ವೃದ್ಧನ ಕಾಲು ಊದಿಕೊಂಡಿರುವ ದೃಶ್ಯ ನಮ್ಮೊಳಗೆ ಕನಿಕರವನ್ನು ಮೂಡಿಸುತ್ತದೆ. ಅವರ ನೋವನ್ನು ನೋಡಿದರೆ ಮನಸ್ಸೇ ಭಾರವಾಗುತ್ತದೆ. ಸಮಾಜದಲ್ಲಿ ಇಂಥವರು ಇನ್ನೂ ಹಲವರು ಇದ್ದಾರೆ. ಅವರಿಗೆ ಔಷಧಿ ಬೇಕು, ತಾಳ್ಮೆ ಬೇಕು, ಸಹಾಯ ಬೇಕು. ಆರೋಗ್ಯವಿರುವಾಗ ಅದನ್ನು ಕಾಪಾಡಿಕೊಳ್ಳುವುದು, ದೇವರು ಕೊಟ್ಟ ದೇಹದ ಮೌಲ್ಯವನ್ನು ಅರಿಯುವುದು ನಮ್ಮ ಕರ್ತವ್ಯ. ನಾವು ಇಂದು ಆರೋಗ್ಯವಾಗಿದ್ದೇವೆ ಅಂದ್ರೆ ಅದು ದೇವರ ದೊಡ್ಡ ಅನುಗ್ರಹ. ಆದ್ದರಿಂದ ದೂರುವುದಕ್ಕಿಂತ ಕೃತಜ್ಞರಾಗೋಣ, ಬೇರೆಯವರ ನೋವಿಗೆ ಕನಿಕರ ತೋರಿಸೋಣ.